ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ತಾರೆಯು ಲಕ್ಷ್ಮಣನಿಗೆ ಹೇಳಿದ ಸಮಾಧಾನವೆಂಬ 33ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಕೋಪಗೊಂಡಿರುವ ಸಮಯದಲ್ಲಿ ಇಬ್ಬರು ಪುರುಷರು ಎದುರಾದರೆ ಇಬ್ಬರಲ್ಲೂ ಅಂತರ್ಗತವಾಗಿರುವ ಅಹಂಕಾರದಿಂದ ಕಾರ್ಯವು ಕೆಡುವ ಸಂಭವವೇ ಹೆಚ್ಚು. ಆದ್ದರಿಂದಲೇ ಸುಗ್ರೀವನು ಬಹಳ ಯೋಚನೆ ಮಾಡಿ ರಾಜನೀತಿ ನಿಪುಣಳು ಹಾಗೂ ತುಂಬಾ ಚಾಣಾಕ್ಷಳು ವಾಲಿ ಪತ್ನಿಯೂ ಆದ ತಾರೆಯನ್ನು ಲಕ್ಷ್ಮಣನಿಗೆ ಸಮಾಧಾನವನ್ನು ಹೇಳಲು ಕಳುಹಿಸುತ್ತಿದ್ದಾನೆ. ಇತ್ತ ಲಕ್ಷ್ಮಣನು ರಾಮಾಜ್ಞೆಯಂತೆ ಬಂದು ಕಿಷ್ಕಿಂಧ ನಗರವನ್ನು ಪ್ರವೇಶಿಸಿದನು. ಮಹಾಬಲಶಾಲಿಗಳು ದ್ವಾರಪಾಲಕರು ಆದ ವಾನರರು ಲಕ್ಷ್ಮಣನನ್ನು ಕಂಡು ಕೈಮುಗಿದು ನಿಂತುಕೊಂಡರು. ಕೋಪದಿಂದ ಬುಸುಗುಟ್ಟುತ್ತಿದ್ದ ಆ ದಶರಥ ಪುತ್ರನನ್ನು ನೋಡಿ ಕಪಿನಾಯಕರು ಹೆದರಿ ದೂರದಲ್ಲಿ ಸರಿದು ನಿಂತರು. ಸೌಮಿತ್ರಿಯು ರಮ್ಯವೂ ವಿಶಾಲವೂ ಆದ ಕಿಷ್ಕಿಂಧಾ ಗುಹೆಯನ್ನು ಪ್ರವೇಶಿಸಿದನು. ಅದು ಅನೇಕ ಉಪ್ಪರಿಗೆಯ ಭವನಗಳಿಂದಲೂ ಅರಳಿದ ನಾನಾ ಬಗೆಯ ವೃಕ್ಷಗಳಿಂದಲೂ ಶೋಭಿಸುತ್ತಿತ್ತು. ಕಾಮರೂಪಿಗಳು ದೇವ ಗಂಧರ್ವ ಪುತ್ರರು ಆದ ವಾನರರು ದಿವ್ಯ ಮಾಲ್ಯಾಂಬರಗಳನ್ನು ಧರಿಸಿದ್ದರು. ವಿಶಾಲವಾದ ರಸ್ತೆಗಳು ಇಕ್ಕೆಲಗಳಲ್ಲಿಯೂ ಸುಗಂಧಿಯಾದ ವಿವಿಧ ಮದ್ಯಗಳನ್ನು ಮಾರುತ್ತಿದ್ದರು. ದಾರಿಯಲ್ಲಿ ಸೌಮಿತ್ರಿಯು ಅಂಗದ, ಮೈಂದ, ದ್ವಿವಿಧ, ಗವಯ, ಗವಾಕ್ಷ, ಶರಭ, ಸೂರ್ಯಾಕ್ಷ, ಹನುಮಂತ ಮೊದಲಾದ ವಾನರ ಶ್ರೇಷ್ಠರ ದಿವ್ಯ ಭವನಗಳನ್ನು ನೋಡುತ್ತಾ ಹೋದನು. ಆ ಭವನಗಳಲ್ಲಿ ಧನಧಾನ್ಯಗಳು, ಉತ್ತಮ ಸ್ತ್ರೀಯರು ತುಂಬಿದ್ದರು. ಮುಂದೆ ಹೋಗುತ್ತಾ ಲಕ್ಷ್ಮಣನು ಬಿಳಿಯ ಪ್ರಾಕಾರದಿಂದ ಪರಿವೃತವಾದ ಸುಗ್ರೀವನ ಅರಮನೆಯನ್ನು ಕಂಡನು. ಕೈಲಾಸ ಶಿಖರಗಳಂತೆ ಉನ್ನತವೂ ಶುಭ್ರವೂ ಆದ ಗೋಪುರಗಳಿಂದ ಆ ಭವನವು ಸುಂದರವಾಗಿ ತೋರುತ್ತಿದ್ದಿತು. ಒಳ್ಳೆಯ ದಟ್ಟವಾದ ನೆರಳನ್ನು ಕೊಡುವ ದಿವ್ಯ ಪುಷ್ಪ ಫಲಗಳಿಂದ ವಿರಾಜಿಸುವ ವೃಕ್ಷಗಳು ಪ್ರಾಕಾರದೊಳಗೆ ಕಂಗೊಳಿಸುತ್ತಿದ್ದವು. ಶಸ್ತ್ರಧಾರಿಗಳಾದ ಕಪಿಗಳು ಬಾಗಿಲನ್ನು ಕಾಯುತ್ತಿದ್ದರು. ಅರಮನೆಯು ಚಿನ್ನದ ತೋರಣದಿಂದ ಅಲಂಕೃತವಾಗಿತ್ತು. ಮಹಾಬಲಶಾಲಿಯಾದ ಲಕ್ಷ್ಮಣನು ನೇರವಾಗಿ ಅರಮನೆಯೊಳಕ್ಕೆ ಹೋಗುತ್ತಿರಲು ಯಾರೂ ಅವನನ್ನು ತಡೆಯಲಿಲ್ಲ. ಅವನು ಜನಸಮೃದ್ಧವಾದ 7 ಕಕ್ಷೆಗಳನ್ನು ದಾಟಿ ಹೋಗಿ ವಿಶಾಲವಾದ ಸುಗ್ರೀವನ ಅಂತಃಪುರವನ್ನು ಕಂಡನು. ಅದಕ್ಕೆ ಬಿಗಿಯಾದ ಕಾವಲಿತ್ತು. ಅಲ್ಲಲ್ಲಿ ಸುವರ್ಣಮಯವೂ ರಜತಮಯವೂ ಆದ ವಿವಿಧಾಕಾರದ ಮಂಚಗಳನ್ನು ಪೀಠಗಳನ್ನು ಇಟ್ಟಿದ್ದರು.
ಒಂದೇ ಸವನಾಗಿ ಮಧುರವಾಗಿ ವೀಣಾಧ್ವನಿಯು ಸಂಗೀತವು ಸುತ್ತಲೂ ವಿಜೃಂಭಿಸುತ್ತಿತ್ತು. ಲಕ್ಷ್ಮಣನು ಆ ಸುಗ್ರೀವನ ಭವನದಲ್ಲಿ ರೂಪ ಯೌವನ ಗರ್ವಿತೆಯರಾದ ಬಹುಮಂದಿ ಸುಂದರ ಸ್ತ್ರೀಯರನ್ನು ಕಂಡನು. ಅವರೆಲ್ಲರೂ ಚಿತ್ರ ವಿಚಿತ್ರವಾದ ಪುಷ್ಪಾಹಾರಗಳಿಂದಲೂ ವಿವಿಧ ಆಭರಣಗಳಿಂದಲೂ ಅಲಂಕೃತರಾಗಿದ್ದರು. ಸುಗ್ರೀವನ ಅನುಚರರೆಲ್ಲರೂ ತೃಪ್ತರಾಗಿ ಉತ್ತಮ ವಸ್ತ್ರಗಳಿಂದ ಭೂಷಿತರಾಗಿ ಆನಂದದಿಂದ ಸಂಚರಿಸುವುದನ್ನು ಲಕ್ಷ್ಮಣನು ಕಂಡನು. ಹೆಂಗಸರ ನೂಪುರಗಳ ಧ್ವನಿಯನ್ನು, ಕಾಂಚೀಧಾಮಗಳ ಚಮತ್ಕಾರವನ್ನು ಕೇಳಿ ಲಕ್ಷ್ಮಣನಿಗೆ ನಾಚಿಕೆಯಾಯಿತು. ಆ ವೀರನು ಮರುಕ್ಷಣದಲ್ಲಿ ಕ್ರುದ್ಧನಾಗಿ ತನ್ನ ಧನುಸ್ಸನ್ನು ಝೇಂಕರಿಸಿ ದಿಕ್ಕುಗಳನ್ನು ಮೊಳಗಿಸಿದನು. ಆಗ ಅಂತಃಪುರದಲ್ಲಿದ್ದ ಸುಗ್ರೀವನು ಆ ಧ್ವನಿಯನ್ನು ಕೇಳಿ ಲಕ್ಷ್ಮಣನು ಸಮೀಪಕ್ಕೆ ಬಂದನೆಂದು ತಿಳಿದುಕೊಂಡನು. ಅಂಗದನ ವಾಕ್ಯವು ಸತ್ಯವೆಂದು ಅವನು ಮನಸ್ಸಿಗೆ ತಂದುಕೊಂಡು ತಾರಾದೇವಿಯನ್ನು ಕುರಿತು ಹೀಗೆಂದನು. ತಾರೆ, ಲಕ್ಷ್ಮಣನು ಸ್ವಭಾವದಿಂದ ಮೃದು ಹೃದಯಿ. ಈಗ ಆತನು ಕೋಪಾಯುಕ್ತನಾಗಿ ಬಂದಿರುವಂತೆ ಕಾಣುತ್ತಿದೆ. ಆತನಿಗೆ ಕೋಪ ಬರುವುದಕ್ಕೆ ಕಾರಣವೇನೋ ತಿಳಿಯದು. ನೀನು ಆ ಕಾರಣವನ್ನು ಯುಕ್ತಿಯಿಂದ ವಿಚಾರಿಸು. ಲಕ್ಷ್ಮಣನು ನಿಷ್ಕಾರಣವಾಗಿ ಕೋಪಿಸುವವನಲ್ಲ. ಆತನಿಗೆ ನಾವು ಅಪರಾಧವನ್ನು ಮಾಡಿದೆವೆಂದು ಮನಸ್ಸಿನಲ್ಲಿ ಎಣಿಸಿಕೊಂಡಿದ್ದಾನೋ ಏನು ತಿಳಿಯಲಿಲ್ಲ. ಈ ಕಾರ್ಯವನ್ನು ಆಲೋಚಿಸಿ ತಿಳಿದು ಹೇಳು. ನೀನೇ ಹೋಗಿ ಆತನ ಮನಸ್ಸಿನಲ್ಲಿ ಇರುವುದನ್ನು ತಿಳಿದು ಬಂದು ಹೇಳುವುದು ಉತ್ತಮ. ಆತನೊಡನೆ ಮಾತನಾಡುವಾಗ ಮೃದು ನುಡಿಗಳನ್ನು ಉಪಯೋಗಿಸು. ಆತನ ಸಮೀಪಕ್ಕೆ ನಾನು ಹೋಗಬಹುದಾದ ಸಮಯವನ್ನು ಬಂದು ಹೇಳು. ಚಿತ್ತಶುದ್ಧಿಯುಳ್ಳವರಾದ ಮಹಾತ್ಮರು ಪರಸ್ತ್ರೀಯರ ವಿಷಯದಲ್ಲಿ ಕೋಪವನ್ನು ಮಾಡರು. ನೀನು ಹೋಗಿ ಮೃದುವಾಕ್ಯಗಳಿಂದ ಕೋಪಶಾಂತಿಯನ್ನು ಮಾಡು. ಆಮೇಲೆ ನಾನು ಬಂದು ಅವನನ್ನು ಕಾಣಿಸಿಕೊಂಡು ಮಾತನಾಡುತ್ತೇನೆ ಎಂದು ಹೇಳಿದನು. ತಾರಾದೇವಿಯು ಮಧುಪಾನದಿಂದ ಮತ್ತಳಾಗಿ ಎಡಹುತ್ತಾ ಕಾಂಚೀಧಾಮವನ್ನು ಧ್ವನಿಗೈಯುತ್ತಾ ಲಕ್ಷ್ಮಣನ ಸಮೀಪಕ್ಕೆ ಹೋಗಿ ನಿಂತಳು. ಮಹಾತ್ಮನಾದ ಲಕ್ಷ್ಮಣನು ಉದಾಸೀನ ಬುದ್ಧಿಯಿಂದ ಆ ತಾರಾದೇವಿಯನ್ನು ನೋಡದೆ ನೆಲವನ್ನು ನೋಡುತ್ತಾ ಸುಗ್ರೀವನ ಸ್ತ್ರೀಯೇ ತನ್ನ ಸಮೀಪಕ್ಕೆ ಬಂದಳೆಂದು ಶಾಂತನಾದನು. ಆಗ ಮಧುಪಾನವನ್ನು ಮಾಡಿದ್ದ ತಾರಾದೇವಿಯು ಲಜ್ಜೆ ತೊರೆದು ಲಕ್ಷ್ಮಣನನ್ನು ನೋಡಿ ಆತನನ್ನು ಕುರಿತು ಸ್ನೇಹದಿಂದಲೂ ಪ್ರೌಢತ್ವದಿಂದಲೂ, ಎಲೈ ಲಕ್ಷ್ಮಣ, ನಿನಗೆ ಕೋಪವು ಬರುವುದಕ್ಕೆ ಕಾರಣವೇನು? ಸುಗ್ರೀವನು ನೀನು ಹೇಳಿದ ಮಾತುಗಳನ್ನು ಮೀರಲಿಲ್ಲ. ನೀನು ಹೀಗೆ ಕೋಪಿಸಿದರೆ ನಿನ್ನನ್ನು ಎದುರಿಸುವವರಾರು? ಒಣ ಮರಗಳುಳ್ಳ ವನದಲ್ಲಿ ಬರುವ ಕಾಳ್ಗಿಚ್ಚಿಗೆ ಎದುರಾಗಿ ಯಾರು ಬಂದಾರು ಎಂದು ಕೇಳಿದಳು.
ಸಾಂತ್ವನ ಪೂರ್ವಕವಾಗಿ ಸ್ನೇಹ ಬೆರೆಸಿದ ತಾರಾದೇವಿಯ ಮಾತನ್ನು ಕೇಳಿ ಲಕ್ಷ್ಮಣನು ಹರ್ಷಯುಕ್ತನಾದನು. ಅವನು ಸ್ನೇಹಪೂರ್ವಕವಾಗಿ ಅವಳನ್ನು ಕುರಿತು, ತಾರಾದೇವಿ, ನಿನ್ನ ಪತಿಯಾದ ಸುಗ್ರೀವನು ಕಾಮುಕನಾಗಿ ಧರ್ಮಾರ್ಥಗಳನ್ನು ಕೆಡಿಸಿಕೊಂಡನು. ತನ್ನ ರಾಜಧರ್ಮವನ್ನು ಅರಿಯದೆಯೂ ದುಃಖಿತರಾದ ನಮ್ಮನ್ನು ವಿಚಾರಿಸದೆಯೂ ತನ್ನ ಮಂತ್ರಿಗಳನ್ನು ಕೂಡಿಕೊಂಡು ಮಧುಪಾನವನ್ನು ಮಾಡುತ್ತಾ ಮತ್ತನಾಗಿರುವನು. ಮೊದಲು 4 ತಿಂಗಳವರೆಗೂ ಮಳೆಗಾಲವನ್ನು ಸಹಿಸಿಕೊಂಡಿರಲು ಹೇಳಿ ಕಾಲಮಿತಿಯನ್ನು ಗೊತ್ತು ಮಾಡಿದನು. ಆ 4 ತಿಂಗಳುಗಳು ಕಳೆದ ಮೇಲೂ ಸ್ತ್ರೀಲೋಲನಾಗಿ ನಮ್ಮನ್ನು ಮರೆತಿರುವನು. ಮದ್ಯಪಾನವು ಧರ್ಮಾರ್ಥಗಳನ್ನು ಕೆಡಿಸುವಂತಹುದು. ಆತನು ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರವನ್ನು ಮಾಡದೆ ಧರ್ಮವನ್ನು ಬಿಟ್ಟಿದ್ದಾನೆ. ದಂಡಯಾತ್ರೆ ಹೊರಡುವ ಕಾಲದಲ್ಲಿ ಶತ್ರುಗಳ ಮೇಲೆ ದಂಡಯಾತ್ರೆ ಹೊರಡದಂತೆಯೂ ತಮ್ಮ ಕಾರ್ಯವನ್ನು ಆಗುಗೊಳಿಸದಂತೆಯೂ ಮಾಡಿ ದ್ರೋಹವನ್ನೆಸಗಿದ್ದಾನೆ. ತಾರಾದೇವಿ, ನೀನು ಸಮಸ್ತ ಕಾರ್ಯ ರಹಸ್ಯವನ್ನು ಬಲ್ಲವಳು. ಈಗ ನಾವು ಏನು ಮಾಡಬೇಕು ಅದನ್ನು ನೀನೇ ವಿಚಾರಿಸಿ ಹೇಳು ಎಂದು ನುಡಿದನು. ಧರ್ಮಾರ್ಥಯುಕ್ತವಾದ ನೀತಿಯೊಡಗೂಡಿದ ಲಕ್ಷ್ಮಣನ ವಾಕ್ಯವನ್ನು ಕೇಳಿ ತಾರಾದೇವಿಯು ಶ್ರೀರಾಮನ ಕಾರ್ಯಸಿದ್ಧಿಯಾಗುವುದಕ್ಕಾಗಿ ಆತನನ್ನು ಕುರಿತು ಹೀಗೆ ಹೇಳಿದಳು. ಎಲೈ ಲಕ್ಷ್ಮಣ, ನಿಮ್ಮ ಕಾರ್ಯವನ್ನು ಮಾಡುವುದಕ್ಕೆ ತಕ್ಕ ಕಾಲವು ಮೀರಿತೆಂದು ಎಣಿಸಬೇಡ. ಹಾಗೆ ಮೀರಿದರೂ ನಿನ್ನ ಸೇವಕನಾದ ಸುಗ್ರೀವನಲ್ಲಿ ಕೋಪ ಮಾಡುವುದು ಸಲ್ಲದು. ಯಾವಾಗಲೂ ನಿಮ್ಮ ಸೇವೆಯನ್ನೇ ಮಾಡಬೇಕೆಂದು ಯತ್ನ ಮಾಡಿಕೊಂಡಿರುವನು. ಒಂದು ಬಾರಿ ತಪ್ಪಿದರೂ ನೀವು ಸಹಿಸಿಕೊಳ್ಳಬೇಕು. ರಾಜಕುಮಾರರಲ್ಲಿ ಉತ್ತಮನಾದ ನೀನು ಸಾಮಾನ್ಯ ಜನರ ವಿಷಯದಲ್ಲಿ ಕೋಪ ಮಾಡುವುದು ನೀತಿಯಲ್ಲ. ಸತ್ಯಸಂಧನು ತಪಸ್ವಿಯೂ ಆದ ನಿನ್ನಂತಹ ಪುರುಷನೇ ಕೋಪ ಮಾಡಬಹುದೇ? ಲಕ್ಷ್ಮಣ, ನಿಮ್ಮ ಕಾರ್ಯ ಗೌರವವನ್ನು ನಿನ್ನ ರೋಷವನ್ನು ಬಲ್ಲೆನು. ನೀವು ಮೊದಲು ಸುಗ್ರೀವನಿಗೆ ಮಾಡಿದ ಉಪಕಾರವನ್ನು ಬಲ್ಲೆನು. ನೀವು ಮಾಡಿದ ಉಪಕಾರಕ್ಕೆ ನಾವು ಮಾಡಬೇಕಾದ ಪ್ರತ್ಯುಪಕಾರವನ್ನು, ನಿಮ್ಮ ಬಲವನ್ನು, ಸ್ನೇಹಿತರಿಗೆ ಹಿತವನ್ನು ಬಯಸುವ ನಿಮ್ಮ ಅಂತರಂಗವನ್ನು ಬಲ್ಲೆನು. ಸುಗ್ರೀವನು ಕಾಮಾಸಕ್ತನಾಗಿ ನಿಮ್ಮ ಕಾರ್ಯದಲ್ಲಿ ಆಲಸ್ಯವುಳ್ಳವನಾಗಿರುವುದನ್ನು, ಶ್ರೀರಾಮನು ವಿರಹ ಶೋಕದಿಂದ ಕಂಗೆಟ್ಟು ವಿಷಯಾದಿ ಸಮಸ್ತ ಸುಖಗಳನ್ನು ಬಿಟ್ಟಿರುವುದನ್ನು ಬಲ್ಲೆನು. ಕಾಮಾತುರನಾದ ಪುರುಷನು ಧರ್ಮಾರ್ಥಗಳನ್ನು ಸಂಪಾದಿಸುವ ಕಾಲವನ್ನು ಅರಿಯನು. ಸುಗ್ರೀವನು ಕಾಮದಲ್ಲಿ ಲೋಲುಪ್ತಿಯುಳ್ಳವನಾಗಿ ಲಜ್ಜೆಯನ್ನು ತೊರೆದು ಕಾರ್ಯಗತಿಯನ್ನು ಅರಿಯದವನಾಗಿದ್ದಾನೆ. ನಿನ್ನ ಒಡಹುಟ್ಟಿದವನೆಂದು ತಿಳಿದು ಸುಗ್ರೀವನ ಅಪರಾಧವನ್ನು ಕ್ಷಮಿಸು.
ಲೋಕದಲ್ಲಿ ತಪಸ್ವಿಗಳೂ ಕೂಡ ಕಾಮಾಧೀನರಾಗಿ ಮೋಹಪರವಶರಾಗಿದ್ದಾರೆ. ಸುಗ್ರೀವನು ಜಾತಿಯಲ್ಲಿ ಕಪಿಯು ಚಪಲನು, ಆದ್ದರಿಂದ ವಿಷಯ ಸುಖಾನುಭವಗಳನ್ನು ಬಿಡದೆಯೂ ನೀತಿ ಮಾರ್ಗವನ್ನು ಕಾಣದೆಯೂ ಇದ್ದಾನೆ ಎಂದು ಸಮಾಧಾನದ ಮಾತುಗಳನ್ನಾಡಿದಳು. ಮತ್ತೆ ಲಕ್ಷ್ಮಣನ ಮೃದು ಹೃದಯವನ್ನು ಕಂಡು ತನ್ನ ಪತಿಗೆ ಹಿತವಾದ ಕಾರ್ಯವನ್ನು ಚಿಂತಿಸುತ್ತಾ ಆತನನ್ನು ಕುರಿತು, ಎಲೈ ಲಕ್ಷ್ಮಣ, ಸುಗ್ರೀವನು ಕಾಮುಕನಾಗಿ ಸ್ತ್ರೀಲೋಲನಾಗಿದ್ದರೂ ನೀನು ಬರುವುದಕ್ಕೆ ಮೊದಲೇ ಹನುಮಂತನು ಶರತ್ಕಾಲವು ಬಂದಿತೆಂದು ಶ್ರೀರಾಮನ ಕಾರ್ಯವನ್ನು ಸಾಧ್ಯ ಮಾಡಿಕೊಡುವುದಕ್ಕೆ ಸಮಯವಾದ್ದರಿಂದ ಸುಮ್ಮನಿರಕೂಡದೆಂದು ತಿಳಿಸಿದನು. ಆಗಲೇ ಸುಗ್ರೀವನು ಸೇನಾಪತಿಗಳನ್ನು ಕರೆಯಿಸಿ ಸಮಸ್ತ ಸೇನೆಯನ್ನು ಮೇಳೈಸಬೇಕೆಂದು ಕಟ್ಟು ಮಾಡಿದ್ದಾನೆ. ಈಗ ನಾನಾ ದಿಕ್ಕುಗಳಲ್ಲಿಯೂ ಪರ್ವತಗಳಲ್ಲಿಯೂ ಇದ್ದ ಅನೇಕ ಕೋಟಿ ವಾನರರು ಬಂದಿದ್ದಾರೆ. ನೀನು ಸುಗ್ರೀವನ ಅಭಿಮಾನವನ್ನು ಕಾದು ಪರಿಪಾಲಿಸು. ನಿನ್ನ ಮಿತ್ರನಾದ ಸುಗ್ರೀವನ ಮನೆಯನ್ನು ಸಂಪತ್ತನ್ನು ನೋಡು, ಒಳಗೆ ಬಾ ಎಂದು ಕರೆದಳು. ನೆನಪಿರಲಿ, ಮೂಲತಃ ವಾಲಿಯು ಮೃತನಾದ ಮೇಲೆ ಅಣ್ಣನ ಪತ್ನಿಯಾದವಳನ್ನು ತನ್ನ ಪತ್ನಿಯಾಗಿ ಸ್ವೀಕರಿಸುವುದು ರಾಜವಂಶಗಳಲ್ಲಿ ಸಹಜವಾಗಿ ಬಂದಂತಹ ಒಂದು ಧರ್ಮ. ಆದರೆ ಅಣ್ಣನು ಬದುಕಿರುವಾಗಲಾಗಲಿ ಅಥವಾ ತಮ್ಮನು ಬದುಕಿರುವಾಗಲೇ ಅವನ ಪತ್ನಿಯನ್ನು ಸ್ವೀಕರಿಸುವಂತಿಲ್ಲ. ವಾಲಿಯು ಮಾಡಿದ ಅಧರ್ಮವು ಸುಗ್ರೀವನು ಬದುಕಿರುವಾಗಲೇ ಆತನ ಪತ್ನಿಯನ್ನು ಅಪಹರಿಸಿತು. ಆದರೆ ಇಲ್ಲಿ ವಾಲಿಯು ಸತ್ತ ನಂತರ ತಾರಿಗೆ ಯೋಗ್ಯವಾದಂತಹ ರಾಜಸ್ಥಾನಮಾನವನ್ನು ಕೊಡುವ ಸಲುವಾಗಿ ಸುಗ್ರೀವನು ಆಕೆಯನ್ನು ಪತ್ನಿಯಾಗಿ ಸ್ವೀಕರಿಸಿರಬೇಕು. ಲಕ್ಷ್ಮಣನು ಆ ಅಂತಃಪುರಕ್ಕೆ ಹೋಗಿ ರತ್ನ ಖಚಿತವಾದ ಸಿಂಹಾಸನದಲ್ಲಿ ಅನರ್ಘ್ಯವಾದ ಹಾಸಿಗೆಯ ಮೇಲೆ ಕುಳಿತುಕೊಂಡು ಬಾಲಸೂರ್ಯನಿಗೆ ಸಮಾನವಾದ ದಿವ್ಯ ಸ್ವರೂಪವುಳ್ಳವನಾಗಿ ದಿವ್ಯಾಭರಣ ಭೂಷಿತನಾಗಿದ್ದ ಸುಗ್ರೀವನನ್ನು ಕಂಡನು. ಆ ಸುಗ್ರೀವನು ರುಮಾದೇವಿಯನ್ನು ಆಲಂಗಿಸಿಕೊಂಡು ಸ್ತ್ರೀ ಪರಿವಾರದ ಮಧ್ಯದಲ್ಲಿ ಸಿಂಹಾಸನದ ಮೇಲೆ ಕುಳಿತಿದ್ದನು. ಅದನ್ನು ಕಂಡು ಲಕ್ಷ್ಮಣನ ನೇತ್ರಗಳು ಕೋಪದಿಂದ ಕೆಂಡವಾದವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.